Hello friends, welcome back to another video. Yes guys, ಈ ವಿಡಿಯೋ ತಮ್ನೇಲ್ ನೋಡಿನೇ ತುಂಬ ಜನ ಕ್ಯೂರಿಯಸ್ ಆಗಿ ಈ ವಿಡಿಯೋ ನೋಡೋದಕ್ಕೆ ಅಂತ ಬಂದಿದ್ದೀರಲ್ವಾ? ಮತ್ತು ನಾನು ನೋಡಿದ್ರೆ ಲಾಸ್ಟ್ ವಿಡಿಯೋದಲ್ಲಿ ಈ ಸ್ಕ್ಯಾನಿಂಗ್ ರಿಪೋರ್ಟೆಲ್ಲ ಇಟ್ಕೊಂಡು ಜೆಂಡರ್ ಪ್ರಿಡಿಕ್ಷನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ ಅಲ್ವಾ? ಇವಾಗ ನೋಡಿದ್ರೆ ಯಾವ ರೀತಿ ಹೇಳ್ತಾರೆ ಇವರು ಅಂತ ಯೋಚಿಸ್ತಿದ್ದೀರಾ? ಹೌದು, ನಾನು ಹಂಗೆ ಅಂದ್ಕೊಂಡಿದ್ದೆ, ಈ ಸ್ಕ್ಯಾನಿಂಗ್ ರಿಪೋರ್ಟಿಂದ ಎಲ್ಲ ನೋಡಿ ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಹಂಗಂತ ಇವಾಗಲೂ ಕೂಡ 100ಗೆ 100% ಸರಿಯಾಗಿರುತ್ತೆ ಅಂತ ನಾನು ಹೇಳ್ತಿಲ್ಲ. ಒಂದು 80 to 90% ಇದು ಸರಿಯಾಗೇ ಇರುತ್ತೆ. ಯಾಕೆ ಅಂದರೆ ನಾನು ಆ ವಿಡಿಯೋದಲ್ಲಿ ಹೇಳ್ದಂಗೆ ನನಗೆ ಫಸ್ಟು ಒಂದು ಹೆಣ್ಣು ಪಾಪು ಇತ್ತು. ಸೊ ಸೆಕೆಂಡ್ ಬೇಬಿದು ಕೂಡ ರಿಪೋರ್ಟಲ್ಲೆಲ್ಲ ಸೇಮ್ ಅದ್ರದ್ದು ಹೆಂಗಿತ್ತು, ಈ ಬೇಬಿದು ಕೂಡ ಹಂಗೆ ಇದ್ದಿದ್ದರಿಂದ ನನಗೆ ಗೊತ್ತಾಯಿತು ಯಾವ ಪಾಪು ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಹಾಗೆ ಕಮೆಂಟ್ ಮಾಡ್ತಿದ್ರಿ ಅಲ್ವಾ ತುಂಬ ಜನ, ಹಾರ್ಟ್ ರೇಟ್ ಇಷ್ಟಿದೆ, ನಂದು ಪ್ಲಾಸೆಂಟಾ ಪೊಸಿಷನ್ ಈ ರೀತಿ ಇದೆ, ಯಾವ ಮಗು ಆಗ್ಬೋದು, ಯಾವ ಮಗು ಆಗ್ಬೋದು ಅಂತ ಕೇಳ್ತಿದ್ರಿ ಅಲ್ವಾ? ಹಾಗಾಗಿ ನಾನು ಒಂದು ಕ್ಲಾರಿಟಿ ಕೊಡೋಣ ಮತ್ತು ನಿಮ್ಗೊಂದು ಅಂದಾಜು ಐಡಿಯಾ ಬರ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಹಾರ್ಟ್ ರೇಟು ಮತ್ತು ಈ ಪ್ಲಾಸೆಂಟಾ ಪೊಸಿಷನ್ ಎಲ್ಲ ಬರುತ್ತಲ್ಲ, ಅದರಿಂದ ಎಲ್ಲ ಜೆಂಡರ್ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಇದಕ್ಕೆ ಅಂತಲೇ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬೇರೆ ಒಂದು ಎರಡು ವಿಷಯಗಳಿದೆ. ಅದರಿಂದ ನೋಡಿದ್ರೆ ನಮಗೆ 90% ಯಾವ ಮಗು ಆಗುತ್ತೆ ಅಂತ ಗೊತ್ತಾಗುತ್ತೆ. ಹಾಗಂತ ಹೇಳ್ಬಿಟ್ಟು ಇವಾಗ ನಾನು ಅದು ಯಾವುದು ಅಂತ ಹೇಳ್ತೀನಿ. ನೋಡಿಬಿಟ್ಟು ನೀವು ನಮ್ಮ ರಿಪೋರ್ಟಲ್ಲೂ ಕೂಡ ಇದೇ ರೀತಿ ಇದೆ, ನಮಗೂ ಕೂಡ ಹೆಣ್ಣು ಪಾಪುನೇ ಆಗ್ಬೋದಾ ಗಂಡು ಪಾಪುನೇ ಆಗ್ಬೋದಾ ಅಂತ ಅನ್ಕೋಬೇಡಿ. ಕೆಲವೊಂದು ನಿಜನೂ ಕೂಡ ಆಗ್ಬೋದು, ಇನ್ನು ಸುಳ್ಳು ಕೂಡ ಆಗ್ಬೋದು. ಯಾಕೆಂದರೆ ನಾನು ಹೇಳ್ತಿರೋದು ಒಂದು 80ರಿಂದ 90% ಇದು ಸರಿಯಾಗಿರುತ್ತೆ ಅಲ್ವಾ? ಇನ್ನೊಂದು 10ರಿಂದ 20% ಇದು ಉಲ್ಟಾ ಕೂಡ ಆಗ್ಬೋದು. ಹಂಗಂತ ಹೇಳ್ಬಿಟ್ಟು ನೀವು ನಮ್ಗೆ ಇದೇ ಮಗು ಆಗ್ಬೋದು ಅಂತ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ನನ್ನ ಕೇಳೋಕ್ಕೆ ಬರಬೇಡಿ, ನಮಗೆ ಯಾಕೆ ಈ ರೀತಿ ಇತ್ತು, ನಮಗೆ ಆ ಮಗು ಆಯಿತು ಅಂತ ಎಲ್ಲ ನನಗೆ ಕ್ವಶನ್ ಮಾಡೋಕ್ಕೆ ಬರಬೇಡಿ. ಇದು ಜಸ್ಟ್ ನಂದು ಓನ್ ಎಕ್ಸ್ಪೀರಿಯನ್ಸು. ಯಾಕೆ ಅಂದರೆ ನನಗೆ ಇಬ್ಬರು ಹೆಣ್ಮಕ್ಳಾಗಿರೋದ್ರಿಂದ ಸ್ಕ್ಯಾನಿಂಗ್ ರಿಪೋರ್ಟು ನೋಡಿ ನನಗೆ ಒಂದು ಅಂದಾಜು ಐಡಿಯಾ ಬಂದಿದೆ. ಮತ್ತು ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ನಾನು ಒಂದು ಇಬ್ಬರು ಮೂರು ಜನದ್ದು ಸ್ಕ್ಯಾನಿಂಗ್ ರಿಪೋರ್ಟ್ನ ಇಸ್ಕೊಂಡು ನೋಡಿದ್ದೀನಿ. ಸೊ ನನ್ನ ರಿಪೋರ್ಟೇ ಬೇರೆ ಥರ ಇತ್ತು. ಆಲ್ರೆಡಿ ಬೇರೆಯವ್ರಿಗೆ ಗಂಡು ಮಕ್ಕಳು, ಇಬ್ಬರು ಗಂಡು ಮಕ್ಕಳಾಗಿರೋದು ಸ್ಕ್ಯಾನಿಂಗ್ ರಿಪೋರ್ಟ್ನು ನಾನು ಕಂಪೇರ್ ಮಾಡಿ ನೋಡಿದ್ದೀನಿ. ಮತ್ತು ಇಬ್ಬರು ಹೆಣ್ಮಕ್ಳಾಗಿರೋ ಸ್ಕ್ಯಾನಿಂಗ್ ರಿಪೋರ್ಟ್ನು ನಾನು ಕಂಪೇರ್ ಮಾಡಿ ನೋಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನನಗೆ ಒಂದು ಅಂದಾಜು ಐಡಿಯಾ ಬಂದಿದೆ, ಓಕೆನಾ? ಹಂಗಂತ ಹೇಳ್ಬಿಟ್ಟು ನಾನು ಹೇಳ್ತಿರೋದು 100% ನಿಜ ಆಗ್ಬೋದು ಅಂತ ಅಲ್ಲ, ಇದು ಜಸ್ಟ್ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅಷ್ಟೇ, ಓಕೆನಾ? ಬನ್ನಿ ಇವಾಗ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಆ ಯಾವುದು ವಿಷಯನ ಇಟ್ಕೊಂಡು ನಾವು ಜೆಂಡರ್ ಪ್ರಿಡಿಕ್ಟ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಎಸ್ ಗೈಸ್, ನಾನಿಲ್ಲಿ ನನ್ನ ಮೊದಲನೇ ಪಾಪದು ಸ್ಕ್ಯಾನಿಂಗ್ ರಿಪೋರ್ಟು ಮತ್ತು ಎರಡನೇ ಪಾಪದು ಸ್ಕ್ಯಾನಿಂಗ್ ರಿಪೋರ್ಟ್ನ ತೊಗೊಂಡಿದ್ದೀನಿ. ಅದರಲ್ಲಿ ಇದು ಬಂದು 5th month, ಅಂದರೆ ನಾವು ಅನಾಮಲಿ ಸ್ಕ್ಯಾನಿಂಗ್ ಮಾಡಿಸ್ತೀವಲ್ಲ ಅದನ್ನು ತೊಗೊಂಡಿದ್ದೀನಿ ಫಸ್ಟು ನಾನಿಲ್ಲಿ. ಇದರಲ್ಲಿ ಬಂದು ಫಸ್ಟು ಬಂದು ಇದರಲ್ಲೇ ಗೊತ್ತಾಗುತ್ತೆ. ಇದರಲ್ಲಿ ಈ HC ಅಂತ ಬರುತ್ತಲ್ಲ, ಈ HC ಫಸ್ಟೆಲ್ಲ ನನಗೆ ಕೆಲವೊಬ್ಬರು ಹೇಳ್ತಾ ಇದ್ರು, ಇದು 19 mm ಒಳಗಡೆ ಬಂದರೆ ಹೆಣ್ಮಗು ಮತ್ತು 19 mm ಮೇಲಿದ್ದರೆ ಗಂಡು ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಅವಾಗ ಫಸ್ಟು ಇದನ್ನೆಲ್ಲ ನಂಬ್ತಿರ್ಲಿಲ್ಲ. ಆ ರೀತಿ ಎಲ್ಲ ಗೊತ್ತಾಗೋ ಥರ ಇದ್ದಿದ್ರೆ ನಮಗೆ ಫಸ್ಟೇ ಗೊತ್ತಾಗ್ಬಿಡ್ತಿತ್ತಲ್ಲ ಅಂತ ಅನ್ಕೊತಿದ್ದೆ. ಬಟ್ ನಾನು ಇವಾಗ ಎರಡು ಮಗುದು ಎಕ್ಸ್ಪೀರಿಯನ್ಸ್ ಮಾಡಿದ್ನಲ್ಲ, ಸೊ ಹಾಗಾಗಿ ನನಗೆ ಗೊತ್ತಾಗಿದೆ. ಇದು ನೋಡಿ, ನಮ್ಮ ಮೊದಲನೇ ಮಗುದು HC ಬಂದು 17.68 mm ಇದೆ. ಇದು 176 ಈ ರೀತಿ ಕೌಂಟ್ ಮಾಡ್ಕೋಬೇಡಿ. 17.68 mm ಇದೆ, ಅಂದರೆ 19 ಒಳಗಡೆನೇ ಇದೆ ಅಲ್ವಾ? ಸೊ ಹಾಗಾಗಿ ಇದು ಹೆಣ್ಮಗು ಆಯಿತು. ಹಾಗೇನೆ ನಮ್ಮದು ಎರಡನೇ ಪಾಪದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡೋದಾದರೆ ಇದರಲ್ಲೂ ಕೂಡ ಸೇಮು 18.63 mm ಅಂತ ಇದೆ. ಅಂದರೆ 19 ಮೇಲಿಲ್ಲ ಅಲ್ವಾ? ಸೊ ಹಾಗಾಗಿ ಎರಡೂ ಕೂಡ ಇದು ಗರ್ಲ್ ಬೇಬಿ ಆಗಿರೋದ್ರಿಂದ 19 ಒಳಗಡೆನೇ ಇದೆ. ಹಾಗೆ ನಾನು ನನ್ನ ಫ್ರೆಂಡ್ಸ್ದು ಮತ್ತು ಫ್ಯಾಮಿಲಿ ಅವ್ರದ್ದೆಲ್ಲ ಇಸ್ಕೊಂಡು ನೋಡಿದ್ನಲ್ಲ, ಅವ್ರದ್ದು ಕೂಡ ಹಾಗೆ ಇತ್ತು. ಗಂಡು ಮಗು ಆಗಿರೋರ್ದೆಲ್ಲ 19 ಮೇಲಿತ್ತು, ಹೆಣ್ಣು ಪಾಪು ಆಗಿರೋರ್ದೆಲ್ಲ 19 ಒಳಗಡೆ ಇತ್ತು. ಸೊ ಹಾಗಾಗಿ ನನಗೆ ಇದರಿಂದ ಈ ಬೇಬಿನೇ ಆಗ್ಬೋದು ಅಂತ ಒಂದು ಅಂದಾಜು ಐಡಿಯಾ ಬಂತು. ಹಾಗೆ ನಾನು ಈ ಮೊದಲನೇ ಮಗುದ್ದು ಸ್ಕ್ಯಾನಿಂಗ್ ಮಾಡಿಸಿದಾಗ, ಅಂದರೆ ಫಿಫ್ತ್ ಮಂತಲ್ಲಿ, ಆವಾಗ ನನಗೆ 20 weeks, 21 weeks 4 days ಆಗಿತ್ತು. ಹಾಗೆ ಇದು ಎರಡನೇ ಪಾಪುದು ಮಾಡಿಸಿದಾಗ ಇದರಲ್ಲೂ ಕೂಡ 21 ವೀಕ್ಸ್ 1 ಡೇಸ್ ಆಗಿತ್ತು. ಸೊ ಹಾಗಾಗಿ ಇದರಲ್ಲಿ ಒಂದರಲ್ಲಿ ಗೊತ್ತಾಯಿತು ನನಗೆ. ಇನ್ನು ನೆಕ್ಸ್ಟ್ ಹೇಳ್ತೀನಿ ಬನ್ನಿ ಇವಾಗ. ಇನ್ನು ಲಾಸ್ಟು ಸ್ಕ್ಯಾನಿಂಗ್ ರಿಪೋರ್ಟ್ನ ತಗೊಳ್ಳಿ ನಿಮ್ಮದು. ಹಾಗೆ ನಾನಿಲ್ಲಿ ಇದು ನನ್ನ ಮೊದಲನೇ ಮಗುದು ಲಾಸ್ಟು, ಅಂದರೆ ನಾನು ನೈನ್ತ್ ಮಂತಲ್ಲಿ ಮಾಡಿಸಿರೋ ಸ್ಕ್ಯಾನಿಂಗ್ ರಿಪೋರ್ಟ್ ಇದು. ಹಾಗೆ ಇದು ಎರಡನೇ ಪಾಪುದು ನೈನ್ತ್ ಮಂತಲ್ಲಿ ಲಾಸ್ಟಲ್ಲಿ ಮಾಡಿಸಿರೋ ಸ್ಕ್ಯಾನಿಂಗ್ ರಿಪೋರ್ಟು. ಇದರಿಂದ ಕೂಡ ಗೊತ್ತಾಗುತ್ತೆ ನಮಗೆ. ಇದರಲ್ಲಿ ನೀವು ಈ ಫೆಟಲ್ ಬಯೋಮೆಟ್ರಿ ಅಂತ ಇದೆಯಲ್ಲ, ಇದರಲ್ಲಿ ಅಬ್ಸರ್ವ್ ಮಾಡಿ. AC ಬಂದು 35.1 ಇದೆ, ಹಾಗೆ HC ಬಂದು 33.1 ಇದೆ ಅಲ್ವಾ? ಅಂದರೆ ಇಲ್ಲಿ ACಗಿಂತ HC ಜಾಸ್ತಿ ಇದ್ದರೆ ಬಾಯ್ ಬೇಬಿ ಆಗುತ್ತೆ, HCಗಿಂತ ACನೇ ಜಾಸ್ತಿ ಇದ್ದರೆ ಗರ್ಲ್ ಬೇಬಿ ಆಗುತ್ತೆ. ಸೊ ನನಗೆ ನೋಡಿ, AC ಅನ್ನೋದು 35 ಇದೆ ಅಲ್ವಾ, HCಗಿಂತ ಜಾಸ್ತಿನೇ ಇದೆ, ಹಾಗಾಗಿ ಗರ್ಲ್ ಬೇಬಿ ಆಗಿದೆ. ಮತ್ತು ಗಂಡು ಮಗು ಆಗಿರುತ್ತಲ್ಲ, ಅವ್ರಿಗೆ HCನೇ ಜಾಸ್ತಿ ಇರುತ್ತೆ. ಅಂದರೆ ಇವಾಗ ಈಗ 35.1 ಇದೆ ಅಲ್ವಾ, ಗಂಡು ಮಗು ಏನಾದ್ರು ಆಗೋ ಥರ ಇದ್ದರೆ 36 ಇರುತ್ತೆ. ಹಾಗೆ ಇಲ್ಲಿ ನೋಡಿ, ಸೆಕೆಂಡ್ ಬೇಬಿಲೂ ಕೂಡ ಸೇಮ್ ಹಾಗೆ ಆಗಿದ್ದು ನನಗೆ. AC 35 ಇದೆ, HC 33 ಇದೆ, ಅಂದರೆ ಇದಕ್ಕಿಂತ ಇದೇ ಕಡಿಮೆ ಇದೆ. ಸೊ ಹಾಗಾಗಿ ಗರ್ಲ್ ಬೇಬಿ ಆಗುತ್ತೆ ಅಂತ ಆರಾಮಾಗಿ ಗೊತ್ತಾಗ್ಬಿಡುತ್ತೆ ಇದರಲ್ಲಿ. ಹಾಗೆ ನಾನು ಈ ನೈನ್ತ್ ಮಂತು ಸ್ಕ್ಯಾನಿಂಗ್ ಮಾಡಿಸಿದಾಗ ಆವಾಗ ನನಗೆ 39 ವೀಕ್ಸ್ 3 ಡೇಸ್ ಆಗಿತ್ತು. ಇದಾದ 2 ದಿನಕ್ಕೆ ನನಗೆ ಪಾಪು ಆಗಿದ್ದು. ಹಾಗೆ ಇದು ಮೊದಲನೇ ಮಗುದು ಸ್ಕ್ಯಾನಿಂಗ್ ಮಾಡಿಸಿದಾಗ ಅವಾಗ ನನಗೆ 38 ವೀಕ್ಸ್ 5 ಡೇಸ್ ಆಗಿತ್ತು. ಈ ಸ್ಕ್ಯಾನಿಂಗ್ ಮಾಡಿಸಿ ಒಂದು 4 ಡೇಸ್ ಆದಮೇಲೆ ನನಗೆ ಪಾಪು ಆಗಿದ್ದು. ಎಸ್ ಫ್ರೆಂಡ್ಸ್, ನಂದು ಸ್ಕ್ಯಾನಿಂಗ್ ರಿಪೋರ್ಟ್ನೆಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ? ಸೊ ಇದ್ರ ಬೇಸಿಸ್ ಮೇಲೆ ನಾನು ಹೇಳ್ತಿದ್ದು ನನಗೆ ಹೆಣ್ಣು ಪಾಪುನೇ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಂಗಂತ ಹೇಳ್ಬಿಟ್ಟು ನೀವು ನಿಮ್ಮ ರಿಪೋರ್ಟ್ಗಳನ್ನ ನೋಡಿಕೊಂಡು ತುಂಬ ಎಕ್ಸೈಟ್ ಎಲ್ಲ ಆಗಕ್ಕೆ ಹೋಗ್ಬೇಡಿ, ನನಗೆ ಇದೇ ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆ ಅಂದರೆ ನಾನು ಫಸ್ಟೇ ಹೇಳ್ದಂಗೆ ಇದು ಒಂದು 80 ಟು 90% ನಿಜ ಆಗಿರುತ್ತೆ, 10% ಉಲ್ಟಾ ಕೂಡ ಆಗ್ಬೋದು. ಸೊ ಹಾಗಾಗಿ ಒಟ್ನಲ್ಲಿ ಯಾವುದಾದ್ರೂ ಮಗು ಆಗಲಿ, ಒಟ್ನಲ್ಲಿ ಹೆಲ್ದಿ ಆಗಿದ್ರೆ ಸರಿ ಅಲ್ವಾ? ಅದು ಮೇಯ್ನ್ ಇಂಪಾರ್ಟೆಂಟು. ಮತ್ತು ಇದ್ರ ಬೇಸಿಸ್ ಮೇಲೆ ಇವಾಗ ನಿಮಗೆ ಯಾವ ಮಗು ಆಗ್ಬೋದು ಮತ್ತು ಯಾವ ಮಗು ಆದಮೇಲೆ ಬಂದು ನನ್ನ ವೀಡಿಯೋಗೆ ಕಮೆಂಟ್ ಮಾಡಿ ನೋಡೋಣ. ಮತ್ತು ಇದೇ ರೀತಿ ಇನ್ನೂ ಜಾಸ್ತಿ ವೀಡಿಯೋಸ್ ಬೇಕು ಅಂದರೆ ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.